Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಡೋದ್ರ ಮೂಲಕ ನನ್ನ ನನಗೆ ಸಪೋರ್ಟನ್ನು ನೀಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ. ನಾನು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿರೋದು. ಏಳು ಗಂಟೆ ಆಗಿಬಿಟ್ಟಿತ್ತು ನಾನು ಎದ್ದೇಳೋದ್ರೊಳಗೆ. ಅದಕ್ಕೆ ಬಿಸಿಲೆಲ್ಲ ಬಂದ್ಬಿಟ್ಟಿದೆ. ಇನ್ನು ಹೊರಗಡೆ ಕೂಡ ನೆಲ ಒರೆಸಿಲ್ಲ, ನೀರು ಹಾಕಿಲ್ಲ, ಏನೂ ಇಲ್ಲ. ಇವಾಗ ಪಟಪಟ ಅಂತ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಮಗನಿಗೆ ಸ್ಕೂಲಿಗೆ ರಜೆ ಇತ್ತಲ್ವ, ಅಂದರೆ ತರ್ಡ್ ಟು ಟೆಂತ್ ಸ್ಟ್ಯಾಂಡರ್ಡ್ಗೆ ಅವ್ರಿಗೆ ಆ್ಯನ್ಯುವಲ್ ಡೇ ಪ್ರೋಗ್ರಾಮ್ ಇದೆ. ಅದಕ್ಕೋಸ್ಕರ ಇವರಿಗೆ ರಜೆ ಕೊಟ್ಟಿದ್ದಾರೆ. ಇವರು ಆ್ಯನ್ಯುವಲ್ ಡೇ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಸ್ವಲ್ಪ ಇನ್ನು ಸ್ವಲ್ಪ ದಿನ ಬಿಟ್ಬಿಟ್ಟು ಮಾಡ್ತಾರೆ. ಇವತ್ತು ನೀರು ದೋಸೆ ಮಾಡೋಣ ಅಂತೇಳಿ ನಿನ್ನೆ ನೈಟು ನೆನೆ ಹಾಕಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ನೀರು ದೋಸೆ ಮಾಡಿದೆ. ಆಮೇಲೆ ನಿನ್ನೆ ಸಾಂಬಾರಿತ್ತು, ನೀರು ದೋಸೆ ಜೊತೆಗೆ ತಿಂದ್ಕೊಂಡು ಹೋದ್ರು ನಮ್ಮ ಮನೆಯವ್ರ ಡ್ಯೂಟಿಗೆ. ಇನ್ನು ನನ್ನ ಮಕ್ಕಳು ಇನ್ನೂ ಎದ್ದಿಲ್ಲ. ಶ್ರೇಯ್ ಕೂಡ ಜೋರಾಗಿ ನಿದ್ರೆ ಮಾಡ್ತಾ ಇದ್ದಾನೆ. ನಾನು ಎದ್ದಿರೋದು ಅವನಿಗೆ ಗೊತ್ತಿಲ್ಲ. ಈ ಥರ ಸೌಂಡ್ ಆಗ್ತಾಯಿದ್ರು ಕೂಡ ಈ ಕಡೆ ಲಕ್ಷಣ ಇಲ್ಲದೆ ಇರೋ ಥರ ಮಲಗಿದ್ದಾನೆ. ಚೆನ್ನಾಗಿ ನಿದ್ರೆ ಮಾಡಲಿ ಅಂತ ನಾನು ಎಬ್ಸಿಲ್ಲ. ಇವತ್ತು ಕೆಳಗಡೆ ಸ್ಟೆಪ್ಸ್ ಎಲ್ಲ ಸ್ವಲ್ಪ ಕಸ ಹೊಡೆದ್ಬಿಟ್ಟು ನೀಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಇಲ್ಲ ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡೋದು ಅದು ಇದು ಕೆಲಸ ಆಗ್ಬಿಡುತ್ತೆ. ಇವತ್ತು ಬೇಗ ತಿಂಡಿ ಆಗಿರೋದ್ರಿಂದ ಸ್ವಲ್ಪ ಹೊರಗಡೆ ಎಲ್ಲ ಕಸ ಗುಡಿಸ್ತಾ ಗುಡಿಸ್ತಾ ಇದ್ದೀನಲ್ಲ, ಹಾಗೆ ಸ್ಟೆಪ್ಸ್ನು ಕ್ಲೀನ್ ಮಾಡ್ಕೊಬರೋಣ ಅಂತೇಳಿ ಮಾಡ್ತಾ ಇದ್ದೀನಿ. ನಾನು ಹೊರಗಡೆಗೆ ನೀರು ಹಾಕೋದು ಕಡಿಮೆ. ಏನಕ್ಕೆ ಅಂದರೆ ನಾನು ಮೇಲೆಯಿಂದ ನೀರು ಹಾಕಿ ತಳ್ಳಿದರೆ ಕೆಳಗಡೆ ಹೋಗ್ಬಿಡುತ್ತೆ. ಕೆಳಗಡೆ ಮನೆಯಲ್ಲಿ ಕೂಡ ಇದ್ದಾರಲ್ಲ, ಅದಕ್ಕೆ ಸ್ವಲ್ಪ ಒರೆಸ್ಕೊಳ್ಳೋದೇ ಜಾಸ್ತಿ ನಾನು. ಇನ್ನೇನಾದರೂ ಇನ್ನು ಅವ್ರು ಎದ್ದೇಳೋದ್ರೊಳಗಡೆ ಏನಾದರೂ ನೀರು ಹಾಕ್ಕೊಂಡ್ರೆ ಹಾಕ್ಕೋಬೇಕಷ್ಟೇ. ಲೇಟಾಗೆಲ್ಲ ಹೋದರೆ ನಾನು ಹೊರಗಡೆ ನೀರು ಹಾಕಲ್ಲ, ಈ ಥರ ಮಾಪಲ್ಲೇ ಕ್ಲೀನ್ ಮಾಡ್ಕೊಬಿಡ್ತೀನಿ. ಬಿಸಿಲಿರೋದ್ರಿಂದ ಹೊರಗಡೆ ಎಲ್ಲ ಬೇಗ ಬೇಗ ಒಣಗಿಬಿಡ್ತು. ಹಾಗೆ ರಂಗೋಲಿ ಹಾಕೋಬಿಡೋಣ ಅಂತೇಳಿ ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಚಾಕ್ ಪೀಸಲ್ಲೇ ರಂಗೋಲಿ ಹಾಕ್ತೀನಿ. ಏನಕ್ಕೆ ಅಂದರೆ ಈ ಹೊರಗಡೆ ಓಡಾಡ್ತಾರಲ್ಲ, ಓಡಾಡಿ ರಂಗೋಲಿ ಎಲ್ಲ ಅಳ್ಸಾಕ್ಬಿಡ್ತಾರೆ. ಅದಕ್ಕೆ ಚಾಕ್ ಪೀಸಲ್ಲೇ ಹಾಕ್ತೀನಿ. ನನಗೆ ರಂಗೋಲಿ ಹಿಟ್ಟಲ್ಲಿ ಕೂಡ ರಂಗೋಲಿ ಹಾಕೋದಕ್ಕೆ ಬರುತ್ತೆ, ಊರಲ್ಲೆಲ್ಲ ಹೋದರೆ ಹಾಕ್ತೀವಲ್ಲ ಹಾಗೆ. ಇನ್ನು ವಾಷಿಂಗ್ ಮಿಷನ್ಗೆ ನೈಟೇನೆ ಬಟ್ಟೆ ಹಾಕಿ ವಾಶ್ ಆಗಿತ್ತು, ಅದನ್ನು ಇವಾಗ ಒಣಗಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಬೆಳಗ್ಗೆ ಬೇಗ ಒಣಗ್ಸೋಕ್ಕಾಗಲ್ಲ, ಕೋತಿಗಳು ಬರ್ತಾವಲ್ಲ, ಕೋತಿಗಳು ಬಂದರೆ ಎಲ್ಲ ಗಲೀಜು ಮಾಡಿರ್ತವೆ, ಬಟ್ಟೆ ಮೇಲೆಲ್ಲ ಓಡಾಡ್ತವೆ. ಏನಾದರೂ ಸಿಕ್ಕಿರೋದೆಲ್ಲ ಕೊಟ್ಟಿರೋದೆಲ್ಲ ಇಲ್ಲಿ ಬಂದ್ಕೊಂಡು ತಿಂತಾವಲ್ಲ, ಕೂತ್ಕೊಂಡು ಬಟ್ಟೆ ಮೇಲೆಲ್ಲ ಗಲೀಜು ಮಾಡ್ತವೆ ಅಂತೇಳಿ ಇವಾಗ ಬಟ್ಟೆ ಒಣಗಿಸ್ತಿದ್ದೀನಿ.
ಹಾಗೆ ಸ್ವಲ್ಪ ಹೊತ್ತಿಗೆ ನನ್ನ ಮಕ್ಕಳು ಎದ್ದರು, ಅವರಿಗೆ ತಿಂಡಿ ಮಾಡಿಕೊಟ್ಟೆ.
ನನ್ನ ಮಗ ದೋಸೆ ತಿಂದ. ಹಾಗೆ ಅವಳು ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಆಟ ಆಡ್ತಾ ಕೂತ್ಕೊಂಡಿದ್ಲು. ಅಷ್ಟರೊಳಗೆ ನಾನು ಸ್ನಾನ ಮಾಡ್ಕೊಬಂದೆ. ಬಟ್ಟೆ ಏನು ತೊಳೆಯೋದಿರಲಿಲ್ಲ ಅಲ್ಲ, ಅದಕ್ಕೆ ಸ್ನಾನವನ್ನು ಬೇಗ ಮಾಡ್ಕೊಬಂದೆ. ಇನ್ನು ನನ್ನ ಮಗನ ಬಟ್ಟೆ ತೊಳಿಬೇಕು, ಇನ್ನು ಆಮೇಲೆ ತೊಳ್ಕೊಳ್ತೀನಿ. ಕೈಲಿ ವಾಶ್ ಮಾಡೋದು ಯೂನಿಫಾರ್ಮ್ ಬಟ್ಟೆಗಳನ್ನ. ಇನ್ನು ಕಬ್ಬು ತಂದಿದ್ದರು, ನಿನ್ನೆನೇ ತಂದಿದ್ದರು. ಒಂದೊಂದು ಪೀಸ್ ತಿಂದಿದ್ವಿ, ಇನ್ನು ಒಂದು ಎರಡು ಮೂರು ಪೀಸ್ ಇತ್ತು, ಅದನ್ನು ತಿನ್ನೋಣ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗೆ ನನ್ನ ಮಗ ಕೂಡ ನನಗೂ ಬೇಕು ಬಿಡಿಸ್ಕೊಡು ಅಂತೇಳಿ ಕೇಳ್ತಾ ಇದ್ದ. ನನ್ನ ಮಗಳು ಕಬ್ಬು ತಿನ್ನೋದಕ್ಕಂತೂ ಭಾಳ ಫಾಸ್ಟ್ ಇದ್ದಾಳೆ. ಕಬ್ಬು ಅಂದರೆ ಭಾಳ ಇಷ್ಟ ಅವಳಿಗೆ, ತಾನೇ ಕಚ್ಕೊಂಡು ತಿನ್ನೋದಕ್ಕೂ ನೋಡ್ತಾಳೆ. ಇನ್ನು ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ತೆಗೆದುಕೊಡೋಣ ಅಂತೇಳಿ.
ಬಿಡಿಸ್ಕೊಡ್ತಾ ಇದ್ದೀನಿ. ಇನ್ನು ಕಬ್ಬನ್ನು ವರ್ಷಕ್ಕೆ ಒಂದು ಸರಿ ಯಾರು ತಿನ್ನಲೇಬೇಕಂತೆ. ಅಂದರೆ ಕಬ್ಬು ತಿನ್ನೋದಾಗಿರ್ಬೋದು, ಇಲ್ಲಾಂದರೆ ಜ್ಯೂಸ್ ಮಾಡಿಕೊಂಡು ಕಬ್ಬಿನ ಜ್ಯೂಸಾರು ತಗೊಳ್ಳೋದಾಗಿರ್ಬೋದು. ಏನಕ್ಕೆ ಅಂದರೆ ಈ ಜಾಂಡೀಸ್ಗೆಲ್ಲ ತುಂಬ ಒಳ್ಳೆಯದಂತೆ ಇದು ಕಬ್ಬು. ನಾವು ಚಿಕ್ಕವರಿರುವಾಗ ಕಬ್ಬು ತಿನ್ನೋದಕ್ಕೆ ಅಂತೇಳಿ ಕಬ್ಬಿನ ಹಾಲು ಕುಡಿಯೋದು, ಆಮೇಲೆ ಬೆಲ್ಲ ತಿನ್ನೋದು, ಜೋನಿ ಬೆಲ್ಲ ತಿನ್ನೋದು, ಇದೆಲ್ಲ ನಮ್ಮ ಅಜ್ಜನ ಮನೆಗೆ ಹೋಗಿ ಮಾಡ್ತಾಯಿದ್ವಿ. ನಮ್ಮ ಮನೇಲಿ ಕಬ್ಬು ಬೆಳೆಯಲ್ಲ, ನಮ್ಮ ಅಜ್ಜನ ಮನೆಯಲ್ಲಿ ಕಬ್ಬು ಬೆಳೀತಾಯಿದ್ರು. ಅಲ್ಲಿಗೆ ಆಲೆ ಮನೆಗೆ ಅಂತೇಳಿ ಹೋಗ್ತಾಯಿದ್ವಿ. ಆಲೆ ಮನೆಗೆ ಹೋದರೆ ಸುಮಾರು ಒಂದು ವಾರ ಹದಿನೈದು ದಿನ ಆದರೂ ಆಯಿತು, ಅಷ್ಟು ಅಲ್ಲಿ ಎಂಜಾಯ್ ಮಾಡ್ತಾಯಿದ್ವಿ ಆಲೆ ಮನೆಯಲ್ಲಿ. ಇನ್ನು ಅಡುಗೆ ಮಾಡಬೇಕು. ಅಡುಗೆ ಏನಾದರೂ ತರಕಾರಿ ಸಾಂಬಾರು ಮಾಡ್ತೀನಿ. ತರಕಾರಿ ಸಾಂಬಾರು ಮಾಡಿ ಏನಾದರೂ ಉಪ್ಪಿನಕಾಯಿ ಇದೆ, ಮಾವಿನ ಮಿಡಿ ಉಪ್ಪಿನಕಾಯಿ ಇದೆ, ಸಾಕು ನಮಗೆ. ನನಗಂತೂ ನನ್ನ ಮಗಳನ್ನ ಕರ್ಕೊಂಡು ಯಾಕಾದರೂ ನಾನು ಬಂದು ನಮ್ಮ ಮನೆಯವರೇ ಬರಬೇಕಿತ್ತ ಅಂತ ಅನಿಸ್ಬಿಡ್ತು. ಸೀದಾ ಸ್ಟೇಜ್ ಹತ್ರನೇ ಹೋಗೋದಕ್ಕೆ ನೋಡ್ತಾಳೆ, ಓಡಿ ಓಡಿ ಹೋಗ್ತಾಯಿದ್ಲು. ಆಮೇಲೆ ನನ್ನ ಮಗ ಫ್ರೆಂಡ್ಸ್ ಇದ್ದಾರೆ ಅಂತೇಳಿ ಹಿಂದೆ ಮುಂದೆ ಕೂತಿರೋರ ಹತ್ರ ಫ್ರೆಂಡ್ ಹತ್ರ ಎಲ್ಲ ಮಾತಾಡ್ತಾ ಕೂತ್ಕೊಂಡಿದ್ದ. ಇನ್ನು ಇವಳು ಅವ್ರ ಜೊತೆಗೆ ಹೋಗೋದು, ಅವಳು ಅವ್ರು ಮಾತಾಡ್ಸೋದು, ಆಮೇಲೆ ಎದ್ದೆದ್ದು ಓಡೋದು, ಎಷ್ಟು ಸರಿ ಅಂತ ಎದ್ದೋಗಿ ಎದ್ದೋಗಿ ಹಿಡ್ಕೊಂಬರೋಕ್ಕಾಗತ್ತೆ. ಯಾಕಂದರೆ ಜನ ಇರ್ತಾರಲ್ವ, ನಮಗೂ ಏನೋ ಒಂಥರ ಮುಜುಗರ ಆಗುತ್ತೆ. ಎದ್ದು ಸೀದಾ ಓಡೇ ಹೋಗ್ತಾಯಿದ್ಲು. ನಾನು ಎರಡು ಮೂರು ಸರಿ ಹಿಡ್ಕೊಂಬಂದು ಹಿಡ್ಕೊಂಬಂದು ಸಾಕಾಯಿತು. ಆಮೇಲೆ ಹೇಗೋ ಸಮಾಧಾನ ಆದ್ಲು. ಆ ಸ್ಟೇಜ್ ಪ್ರೋಗ್ರಾಮ್ ಕೂಡ ಮುಗೀತಾ ಬಂತು. ಇನ್ನು ಸ್ಪೆಷಲ್ ಗೆಸ್ಟಾಗಿ ಸರಿಗಮಪ ಲಿಟ್ಲಿ ಚಾಂಪ್ ಜ್ಞಾನ ಇದ್ದಾಳಲ್ಲ, ಅವರು ಬಂದಿದ್ದರು. ಚೆನ್ನಾಗಿ ಸಾಂಗ್ಸ್ ಎಲ್ಲ ಹೇಳಿದರು. ಸ್ಟೇಜ್ ಪ್ರೋಗ್ರಾಮು ಶುರುವಾಗೋವರೆಗೂ ಎದ್ದು ಓಡ್ತಾನೆ ಇದ್ಲು ಅಂತ. ಇವಾಗ ಸ್ಟೇಜ್ ಪ್ರೋಗ್ರಾಮು ಮುಗಿದ ಮೇಲೆ ಇವಾಗ ಕಲ್ಚರಲ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಸ್ವಲ್ಪ ಈ ಡ್ಯಾನ್ಸು ಹಾಡು ಹೇಳೋದು ಅದೆಲ್ಲ ನೋಡಿಕೊಂಡು ಕೂತ್ಕೊಂಡ್ಳು. ತೋರಿಸ್ತಾ ಕೂತ್ಕೊಂಡೆ. ಅಷ್ಟೊತ್ತಿಗೆ ಕತ್ತಲೆ ಕೂಡ ಆಗೋಯ್ತು. ಇನ್ನು ಈಗ ಕತ್ತಲೆ ಆಗಿರೋದ್ರಿಂದ ಇವಾಗ ಇಬ್ಬನಿ ಬೀಳೋದಕ್ಕೆ ಬೇಗ ಸ್ಟಾರ್ಟ್ ಆಗುತ್ತಲ್ಲ, ತಲೆ ಮೇಲೆಲ್ಲ ಸ್ವಲ್ಪ ತಣ್ಣ ತಣ್ಣ ಅನ್ನಿಸ್ತಾ ಇತ್ತು. ಕ್ಯಾಪ್ ತೊಗೊಂಡೋಗಿದ್ದೆ, ಕ್ಯಾಪ್ ಹಾಕಿ ಕೂರಿಸ್ಕೊಂಡಿದ್ದೆ. ಆಮೇಲೆ ಒಂದು ಎರಡು ಮೂರು ಡಾನ್ಸ್ ಆಯಿತು. ಟೈಮ್ ಕೂಡ ಆಯಿತು. ನಮ್ಮ ಮನೆಯವರು ಏಳುವರೆಗೆಲ್ಲ ಡ್ಯೂಟಿ ಹೊರಡಬೇಕಲ್ಲ ಮನೆಯಿಂದ. ಸೊ ಏಳು ಗಂಟೆಗೆ ಕಾಲ್ ಮಾಡಿದೆ, ಎಷ್ಟು ಗಂಟೆಗೆ ಬರ್ತೀರಿ ಅಂತೇಳಿ. ಇಲ್ಲ ಸ್ವಲ್ಪ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೋಡ್ಕೊಳ್ರಿ ನೋಡಿರಿ ಆಮೇಲೆ ಬರ್ತೀನಿ ಅಂತ ಹೇಳಿದ್ರು. ನನ್ನ ಮಗ ಇಲ್ಲ ಮುಗಿಸ್ಕೊಂಡೇ ಹೋಗೋಣ ಮುಗಿಸ್ಕೊಂಡೇ ಹೋಗೋಣ ಅಂತ ಹೇಳ್ದ. ಫಸ್ಟು ಅಷ್ಟೊಂದು ಇಂಟ್ರೆಸ್ಟ್ ಬರಲಿಲ್ಲ ಸ್ಟೇಜ್ ಪ್ರೋಗ್ರಾಮಲ್ಲಿ. ಆಮೇಲೆ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆದಮೇಲೆ ಮುಗಿಸ್ಕೊಂಡೇ ಹೋಗೋಣ ಅಂತ ಹೇಳ್ದ. ಅಂತ ನಾವು ಅಲ್ಲಿ ಬರೋದ್ರೊಳಗೆ ಒಂದು ಏಳುವರೆ ಆಯಿತು. ಏಳುವರೆಗೇನೋ ಹೊರಟ್ವಿ ಅನಿಸುತ್ತೆ. ಅಷ್ಟೊತ್ತಿಗೆ ಒಂದು ನಾಲ್ಕೈದು ಡ್ಯಾನ್ಸ್ ನೋಡಿದ್ವಿ. ಇನ್ನು ಯೂಟ್ಯೂಬಲ್ಲಿ ಲೈವ್ ಬಿಟ್ಟಿದ್ದರು, ಅದು ಕೂಡ ಲಿಂಕ್ ನಮ್ಮ ಮನೆಯವ್ರಿಗೂ ಕಳಿಸಿದ್ದೆ. ಅವರು ಸ್ವಲ್ಪ ಹೊತ್ತು ನೋಡಿದ್ರು ಅನಿಸುತ್ತೆ.
ಹಾಗೆ ಮನೆಗೆ ಬಂದ ತಕ್ಷಣ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಬಿಟ್ಟಿದ್ರಲ್ಲ, ಲೈವ್ ಬಿಟ್ಟಿದ್ರು, ಅದನ್ನು ನೋಡ್ತಾ ಕೂತ್ವಿ. ಏನೋ ನನ್ನ ಮಗ ಅಷ್ಟೊಂದೇನೋ ನೋಡಿಲ್ಲ, ನಾನೇ ಸ್ವಲ್ಪ ಹೊತ್ತು ನೋಡಿದೆ, ಚೆನ್ನಾಗಿತ್ತು. ಆಮೇಲೆ ಕೂಡ ಪ್ರೋಗ್ರಾಮ್ಸ್ ಎಲ್ಲ.
ಇವಾಗ ಹತ್ತುವರೆ ಆಯಿತು. ಇವಾಗ ಲೈವ್ ಪ್ರೋಗ್ರಾಮ್ ನೋಡ್ತಾ ಇದ್ವಿ. ಸ್ಟೂಡೆಂಟ್ಸ್ದೆಲ್ಲ ಮುಗೀತು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಮುಗೀತು. ಇನ್ನೇನು ಪೇರೆಂಟ್ಸು ಸ್ವಲ್ಪ ಇಂಟ್ರೆಸ್ಟ್ ಇದ್ದವರು ಸಾಂಗ್ಸು ಡ್ಯಾನ್ಸು ಆಡೋದಿದ್ರೆ ಆಡ್ಬೋದಲ್ಲ, ಆ ಥರ ಸಾಂಗ್ಸ್ ಏನೋ ಆಡ್ತಾ ಇದ್ದಾರೆ. ಇನ್ನು ನನ್ನ ಮಕ್ಕಳದು ಊಟ ಎಲ್ಲ ಮುಗ್ದಿದೆ. ನಾನು ಕೂಡ ಪ್ರೋಗ್ರಾಮ್ ನೋಡ್ಕೊಳ್ತಾನೆ ಊಟ ಮಾಡಿದೆ. ಇನ್ನು ನನಗೆ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಯಿತು. ಇವಾಗ ಇವಾಗ ಇತ್ತೀಚೆಗೆ ನಾನೆಲ್ಲಾದರೂ ಹೊರಗಡೆ ಹೋದರೆ, ಹೋಗಿ ಬಂದರೆ, ಹೋಗಿ ಬರೋಷ್ಟಕ್ಕೆ ಹೋಗಿ ಬರೋದ್ರೊಳಗಡೆ ನನಗೆ ತಲೆನೋವು ಸ್ಟಾರ್ಟ್ ಆಗಿರುತ್ತೆ, ಏನಕ್ಕೂ ಗೊತ್ತಿಲ್ಲ. ಅಂದರೆ ಮನೆಯಲ್ಲೇ ಇರ್ತೀವಲ್ಲ, ಸ್ವಲ್ಪ ಏನಾದರೂ ಹೊರಗಡೆ ಹೋದ್ವಿ ಅಂದ ತಕ್ಷಣ ಆ ಸೌಂಡ್ಗೆ ಆ ಗಲಾಟೆಗೆ ತಲೆನೋವು ಬಂದುಬಿಡ್ತಾ ಇದೆ ಇವಾಗ ಇವಾಗ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡೋದ್ರ ಮೂಲಕ ನಿಮ್ಮ ಸಪೋರ್ಟನ್ನು ನೀಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇಷ್ಟೊತ್ತು ಈ ವ್ಲಾಗನ್ನು ನೋಡಿದ್ದಕ್ಕೆ ತಮಗೆಲ್ರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಹಾಗೆ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೀನಿ. ಧನ್ಯವಾದ. ಬಾಯ್, ಟೇಕ್ ಕೇರ್.